ಇನ್ನು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳನ್ನು ಶಬರಿಮಲೆಗೆ ಕರ್ಕೊಂಡೋಗಿರ್ತಕ್ಕಂಥ ಮಿನಿ ಬಸ್ ಚಾಲಕನಿಗೆ ಹೃದಯಘಾತ ಆಗಿ ದಾರಿ ಮಧ್ಯೆನೇ ಮೃತಪಟ್ಟಿರ್ತಕ್ಕಂಥ ಘಟನೆ ನಡೆದಿದೆ. ಚಿಂತಾಮಣಿ ತಾಲೂಕು ನಿಮ್ಮಕಾಯಲಹಳ್ಳಿ ಗ್ರಾಮದ MN Anjinappa ಸದ್ಯ ಮೃತಪಟ್ಟಿರುವ ವ್ಯಕ್ತಿ ಎಂದು ತಿಳಿದುಬಂದಿದೆ. 40 ವರ್ಷ ವಯಸ್ಸಿರ್ತಕ್ಕಂಥ ಈ ವ್ಯಕ್ತಿ ಮಿನಿ ಬಸ್ ಚಾಲಕನಾಗಿ ಪ್ರವಾಸಕ್ಕೆ ಹೋಗಿದ್ದಾನೆ. ಅಯ್ಯಪ್ಪ ಸ್ವಾಮಿಗಳನ್ನು ಕರ್ಕೊಂಡು ಶಬರಿಮಲೆಯಲ್ಲಿ ದೇವರ ದರ್ಶನ ಮುಗಿಸಿ ವಾಪಸ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದ ಶೃಂಗೇರಿಯಲ್ಲಿ ಈತನಿಗೆ ಹೃದಯಘಾತ ಆಗಿದೆ. ತಕ್ಷಣ ಅಲ್ಲಿರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಹಾಗೂ ಸ್ಥಳೀಯರು ಅಲ್ಲಿರ್ತಕ್ಕಂಥ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆಗಾಗಲೇ ಚಾಲಕ ಆಂಜಿನಪ್ಪ ಮೃತಪಟ್ಟಿದ್ದಾನೆಂದು ತಿಳಿದು ಬಂದಿದೆ. ಮೃತ ಚಾಲಕ ಆಂಜಿನಪ್ಪನಿಗೆ ಪತ್ನಿ ಸೇರಿದಂತೆ ಇಬ್ಬರು ಹೆಣ್ಣುಮಕ್ಕಳು ಇದ್ದಾರೆ. ಬುಧವಾರ ಚಾಲಕ ಆಂಜಿನಪ್ಪ ಸ್ವಗ್ರಾಮ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆದಿದೆ ಎಂದು CN ನ್ಯೂಸ್ಗೆ ಈಗಾಗಲೇ ಮಾಹಿತಿ ಬಂದಿರತಕ್ಕಂಥದ್ದು. ದುರ್ದೈವ ಏನಂದರೆ, ಬಾಡಿಗೆಗೆ ಹೋಗಿರ್ತಕ್ಕಂಥ ಈ ಚಾಲಕ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನು ಕರ್ಕೊಂಡು ಅಯ್ಯಪ್ಪ ಸ್ವಾಮಿ ದೇವರ ದರ್ಶನ ಮುಗಿಸಿ ವಾಪಸ್ ಆಗ್ತಕ್ಕ ಸಂದರ್ಭದಲ್ಲಿ ಕರ್ನಾಟಕದ ಶೃಂಗೇರಿಯಲ್ಲಿ ಈತನಿಗೆ ಅಕಸ್ಮಾತ್ತಾಗಿ ಹೃದಯಘಾತ ಆಗಿದೆ. ತಕ್ಷಣ ಅಯ್ಯಪ್ಪ ಸ್ವಾಮಿ ಮಾಲಾಧಿಕಾರಿಗಳು ಕಕ್ಕಾಬಿಕ್ಕಿ ಆಗಿದ್ದಾರೆ. ಅಲ್ಲಿನ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆಗಾಗಲೇ ಅವರು ಮೃತಪಟ್ಟಿದ್ದಾರೆ ಎಂಬತಕ್ಕಂಥ ಮಾಹಿತಿ ಆಸ್ಪತ್ರೆಯ ಸಿಬ್ಬಂದಿ ಅವರಿಗೆ ಮುಟ್ಟಿಸಿದ್ದಾರೆ. ತಕ್ಷಣ ಅವರು ಸ್ವಗ್ರಾಮದ ನಿಮ್ಮಕಾಲಿ ಗ್ರಾಮದ ಒಂದು ಅವರ ಕುಟುಂಬಸ್ಥರಿಗೆ ಕೂಡ ಮಾಹಿತಿಯನ್ನು ಮುಟ್ಟಿಸಿದ್ದಾರೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನು ದೇವರ ದರ್ಶನಕ್ಕೆ ಕರ್ಕೊಂಡು ಹೋದಂತಹ ಚಾಲಕ ಈಗ ಸದ್ಯಕ್ಕೆ ಅಯ್ಯಪ್ಪನ ಪಾದ ಸೇರಿರ್ತಕ್ಕಂಥದ್ದು ದುರ್ದೈವ.